ಮಂಡ್ಯ ಜಿಲ್ಲಾ ಒಕ್ಕಲಿಗರ ಸಂಘದ ವತಿಯಿಂದ ಗಣ್ಯ ಸಾಧಕರಿಗೆ ಅಭಿನಂದನೆ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭವನ್ನು ಮಂಡ್ಯದ ಗಾಂಧಿ ಭವನದಲ್ಲಿ ಏರ್ಪಡಿಸಲಾಯಿತು ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಕೆಂಗೇರಿ ಶಾಖಾ ಮಠದ ಪೀಠಾಧ್ಯಕ್ಷರಾದ ಶ್ರೀ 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 ನಿಶ್ಚಲಾನಂದನಾಥ ಮಹಾಸ್ವಾಮೀಜಿಯವರು ವಹಿಸಿದ್ದು ನಂತರ ಗಣ್ಯರಿಂದ ದೀಪ ಬೆಳಗುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಲಾಯಿತು ನಂತರ ಮಾತನಾಡಿದ ಬಿಜೆಪಿ ಮುಖಂಡ ಸಚಿದಾನಂದರವರು ಒಂದೇ ಸಮುದಾಯ ಅತಿ ಹೆಚ್ಚು ಜನರು ಇರುವ ಜಿಲ್ಲೆಯಲ್ಲಿ ಒಂದು ಸಮುದಾಯ ಇಲ್ಲ ಅನ್ನೋದು ಬೇಸರ ತರುತ್ತದೆ ಮಂಡ್ಯ ಜಿಲ್ಲೆ ಸೇರಿದಂತೆ ಅನೇಕ ಜಿಲ್ಲೆಯಿಂದ ಚುಂಚನಗಿರಿ ಟ್ರಸ್ಟ್ ನಲ್ಲಿ ಒಂದು ಸಮುದಾಯ ಭವನವನ್ನ ಆರ್ ಅಶೋಕ್ ರವರಿಂದ ನಿರ್ಮಾಣ ಮಾಡಿದ್ದೇವೆ ನಮ್ಮ ಸಮುದಾಯದಲ್ಲಿ ಸಾಕಷ್ಟು ದಾನಿಗಳು ಇದ್ದಾರೆ ಹಿಂದಿನ ನಮ್ಮ ಜನಾಂಗದ ನಾಯಕರು ಯಾಕೆ ಸಮುದಾಯ ಭವನ ಮಾಡಿಲ್ಲ ಅನ್ನೋದು ನನಗೆ ಗೊತ್ತಿಲ್ಲ ಮಂಡ್ಯ ಹಾಸ್ಟೆಲ್ ಹಾಗೂ ಒಂದು ಭವನ ಆದಷ್ಟು ಬೇಗ ನಿರ್ಮಾಣ ಆಗಬೇಕು ಮುಂದಿನ ದಿನಗಳಲ್ಲಿ ಪುರುಷೋತ್ತಮಾನಂದ ಮಹಾ ಸ್ವಾಮೀಜಿಯವರ ನೇತೃತ್ವದಲ್ಲಿ ಸರ್ಕಾರ ಸ್ಥಳ ನೀಡಿದರೆ ನಮ್ಮ ಸಮುದಾಯಕ್ಕೆ ಒಂದು ಭವನ ನಿರ್ಮಾಣ ಮಾಡುತ್ತೇವೆ ಒಕ್ಕಲಿಗರು ಮಾತ್ರ ಸಹಾಯ ಮಾಡೋದಲ್ಲ ಎಲ್ಲರೂ ಸೇರಿ ಭವನ ನಿರ್ಮಾಣ ಮಾಡಬೇಕು ಜಾಗ ಮಂಜೂರು ಮಾಡಿಕೊಟ್ರೆ ನಾನು ನಮ್ಮ ಸ್ನೇಹಿತರು ಸೇರಿ ಭವನ ನಿರ್ಮಾಣಕ್ಕೆ ಮುಂದಾಗ್ತೀವಿ ಮಂಡ್ಯಕ್ಕೆ ಮೆಡಿಕಲ್ ಕಾಲೇಜು ಬರೋದಕ್ಕೆ ಮುಂಚೆ ಬೆಳ್ಳೂರು ಕ್ಲಾ ಕ್ರಾಸ್ನಲ್ಲಿ ಇಪ್ಪತ್ತು ವರ್ಷದ ಹಿಂದೆ ಮಠದಿಂದ ಮೆಡಿಕಲ್ ಕಾಲೇಜು ಮಾಡಿದ್ರು ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಬಿ ಜಯಪ್ರಕಾಶ್ ಗೌಡರವರನ್ನ ಅಭಿನಂದಿಸಲಾಯಿತು ಇನ್ನು ವೇದಿಕೆಯಲ್ಲಿ ಒಕ್ಕಲಿಗರ ಸಂಘದ ಜಿಲ್ಲಾಧ್ಯಕ್ಷರಾದ ತಿಮ್ಮೇಗೌಡ ಗೌಡಯ್ಯನ ದೊಡ್ಡಿ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿ ಪುರುಷೋತ್ತಮಾನಂದನಾಥ ಮಹಾಸ್ವಾಮೀಜಿ ಬಿಜೆಪಿ ಮುಖಂಡ ಸಚ್ಚಿದಾನಂದ ಇಂಡುವಾಳು ಜೆಡಿಎಸ್ ಮುಖಂಡ ಬಿಆರ್ ಸುರೇಶ್ ನಾರಾಯಣ್ ಅರವಿಂದ್ ನವೀನ್ ಕುಮಾರ್ ಸೌಭಾಗ್ಯ ಸೇರಿದಂತೆ ಇತರರು ಉಪಸ್ಥಿತರಿದ್ದರು ವರದಿ ಗಿರೀಶ್ ಮಂಡ್ಯ ಪರಮ ಪೂಜ್ಯ ಬಾಲಗಂಗಾಧರ ಸ್ವಾಮೀಜಿ ಅವರೇ ನನಗೆ ಸಚಿದಾನಂದ ಅಂತ ಹೆಸರಿಟ್ಟಿದ್ದು ನಾಮಕರಣ ಮಾಡಿ ನಮ್ಮ ಬಂದಿಗೂಡ ಲೇಔಟಲ್ ಮನೆ ಬಂದಾಗ ನನಗೆ ನಾಮಕರಣ ಮಾಡುತ್ತಿದ್ದಾಗ ಸಚಿದಾನಂದ ಅಂತ ಹೆಸರಿಟ್ಟಿದ್ದು ಪರಮ ಪೂಜ್ಯ ಗುರುಗಳು ಸಾಕಷ್ಟು ಒಂದೇ ಸಮುದಾಯ ಅತಿ ಹೆಚ್ಚು ಇರ್ತಕ್ಕಂಥ ಈ ಜಿಲ್ಲೆಯಲ್ಲಿ ಸಮುದಾಯ ಭವನ ಇಲ್ಲ ನಮ್ಮ ಹುಕ್ಲಿಗರ ಜಾಗ ಇಲ್ಲ ಅಂತೆಲ್ಲ ಹೇಳ್ತಾ ಇದ್ರು

ಯುವಕರ ರೀತಿ ಕೆಲಸ ಮಾಡುವಂತ ನಮ್ಮ ಪರಂಪರಿ ಗುರುಗಳಾದ ಪುರುಷೋತ್ತೇತೃತ್ವದಲ್ಲಿ ಸರ್ಕಾರಗಳು ಸ್ಥಳೀಯ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ಜಾಗ ಮಂಜು ಮಾಡಿಕೊಟ್ರೆ ನಮ್ಮ ಜನಾಂಗಕ್ಕೆ ಸಮುದಾಯ ಭವನ ಕಟ್ಟದೆ ಬಹಳ ದೊಡ್ಡ ವಿಚಾರ ಯಾಕೆಂದ್ರೆ ಒಕ್ಕಲಿಗ ಸಮುದಾಯ ಭವನ ಏನಿಲ್ಲ ಒಕ್ಕಲು ಮಾಡುವಂಥವ್ರು ಅಮೆರಿಕ ಅಂತ ಅಲ್ಲಿ ಒಂದು ಕಾರ್ಯಕ್ರಮ ಐತು ಸ್ವಾಮಿಜಿ ಅಂತ ಸೈಡ್ ಟು ಸೈಡ್ ಅಂತಂದ್ರೆ ಮಣ್ಣಿನ ವಿದ್ಯಾರ್ಥಿ ವರ್ಗವು ನಮ್ಮ ಸಮುದಾಯದ ಕರೆ ನಿಂತಿದೆ ಇದಾಗಿ ಸಮುದಾಯದ ಪೌರ ಕಟ್ಟಕ್ಕೆ ಯಾರ ಮೇಲೂ ಶಕ್ತಿ ಇಲ್ಲ ಅಂತಂದ್ರೆ ನಾವೇ ನಮಗೆ ಇರತಕ್ಕಂತ ಸ್ನೇಹಿತರು कांटेक्ट ಅಲ್ಲಿ ಎಲ್ಲ ಮಾಡಿ ನಾವೇ ಅದೊಂದು ಕೊಟ್ಟಿ ದೇಣಿಗೆನಾ ಕಲೆಕ್ಟ್ ಮಾಡ್ಕೊಳ್ತೀವಿ ಜಾಗಮತೆ ನಮಗೆ बालಕತರ ಸ್ವಾಮೀಜಿ ಅವರು ನಾವು ಯಾವಾಗಲೂ ಕಾರ್ಯಕ್ರಮಗಳಿಗೆ ಕರೆಕ್ಕೆ

ಚೌಟ್ರಿ ಮಾಡ್ಬಿಟ್ಟವ್ರೆ ಎಂಟ್ರಿ ಕೊಟ್ಟಾಗುತ್ತ ಅದ್ ಕೊಟ್ಟಾಗುತ್ತ ಅಂತೆಲ್ಲ ಮಾಡ್ತೀವಿ ನಾವು ಮಾಡಿದ್ರೆ ಎಲ್ಲರನ್ನೂ ಫಲಾಪೇಕ್ಷೆ ಬಡವರು ನಾವು ಮಾಡಕ್ಕೆ ಮಾಡಿದೀವಿ ಅಂತ ಕೇಳ್ತೀವಿ ಊರಲ್ಲಿ ತೆಂಗಿನಕಾಯಿ ಕೊಟ್ಟವರು ಭತ್ತ ಕೊಟ್ಟವರು ರಾಗಿ ಕೊಟ್ಟವರೆಲ್ಲ ಭಕ್ತಿ ಪೂರ್ವಕವಾಗಿ ಮಠಗಳನ್ನ ನಡೆಸ್ಕೊಂಡ್ರೆ ಈ ತುಂಬಾ ತಿಳಿದಂತವ್ರು ದಿನ ಸಂಪಾದನೆ ಮಾಡುವಂತವರು ನಮ್ಮ ಧಾರ್ಮಿಕವಾದಂತಹ ಕೇಂದ್ರಗಳನ್ನ ಈಡಿಸುವಂತ ಸ್ಥಿತಿಗೆ ಬಂದೋಗಿದೆ ದಯಮಾಡಿ

ಕೊಡುವಂಥದ್ದು ಸುಸಜ್ಜಿತವಾದಂಥ ಸಮುದಾಯ ಭವನವನ್ನ ಕಟ್ಟಲಿಕ್ಕೆ ಅಯ್ಯುತಾದಂತಹ ನಾವೆಲ್ಲರೂ ಸಮಾಜದ ಜೊತೆ ನಿಲ್ಲಣ್ಣ ಪೂಜೆಯವಾಮಿಗಳು ಮತ್ತೆ ಹೇಮನಾನಂದ